ಸ್ಮರಣೀಯರಾಗಿ ಎನ್ನಾರಾಧ್ಯ ಗುರುದೈವ ಸಮಾಜದ ಸಂಜೀವಿನಿ, ಕಲ್ಲು ಕಂಟೆ ದೇವರೆಂದು ಪೂಜಿಸುವ ಭಕ್ತರಿಗೆ ಮಾತನಾಡುವ ದೇವರನ್ನ ಸೃಷ್ಟಿ ಮಾಡಿ ನೀಡಿರುವಂತ ಎನ್ನ ಆರಾಧ್ಯ ಗುರುದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ ಎನ್ನ ಆರಾಧ್ಯ ಗುರುದೈವ 771 ವರ್ಷಗಳ ಕಾಲ ಬದುಕಿ ಈ ಲೋಕವನ್ನ ಕಲ್ಯಾಣವನ್ನಾಗಿ ಮಾಡಿರ್ತಕ್ಕಂಥ ಎನ್ನ ಆರಾಧ್ಯ ಗುರುದೈವ ಅಡವಿ ಸಿದ್ದೇಶ್ವರ ಶಿವಯೋಗಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಗುರುಗಳು ಆಗಿರ್ತಕ್ಕಂಥ ಎನ್ನ ಸಾಕಿ ಸಲುಹಿರ್ತಕ್ಕಂಥ ತಂದೆ ಲಿಂಗೈಕ್ಯ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನಮ್ಮ ನಿಮ್ಗೆಲ್ಲರಿಗೂ ಕೂಡ ಪುರಾಣ ಪ್ರವಚನವನ್ನ ಬಹಳ ಸುಂದರವಾಗಿ ಎಲ್ಲರಿಗೂ ಮನಮುಟ್ಟುವಂಗೆ ಹೇಳಿರ್ತಕ್ಕಂಥ ನಮ್ಮ ಹೆಮ್ಮೆಯ ಬಸವಣ್ಣಯ್ಯ ಶಾಸ್ತ್ರಿಗಳವರಲ್ಲೂ ಕೂಡ ಶರಣಗಳನ್ನು ಸಮರ್ಪಣೆಯನ್ನು ಮಾಡಿ, ನಾದ ನಿನಾದ ಸುನಾದಗಳ ಮುಖಾಂತರ ಸಂಗೀತದ ಸುದೆಯನ್ನು ಉಳಿಸಿರ್ತಕ್ಕಂಥ ನಮ್ಮ ಸಂಗೀತ ಬಳಗದವರೇ, ನಮ್ಮ ಶ್ರೀಮಠದ ಕಮಿಟಿಯವರೇ, ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಶರಣ ತಂದೆ ತಾಯಂದಿರೇ, ಎಲ್ಲರ ಅಂತರಾತ್ಮದ ಜ್ಯೋತಿಗೆ ಶರಣೂ ಶರಣಾರ್ಥಿ. ಶರಣೂ ಶರಣಾರ್ಥಿ ಅಂತಂದ್ರೆ ಅವಾಗಲೇ ನಮ್ಮ ಶಾಸ್ತ್ರಿಗಳು ಬಹಳ ಚಂದ ಹೇಳಿದ್ರು ನಿಮಗೆ. ಶರಣು ಶರಣಾರ್ಥಿ ಅಂದ್ರೆ ಶರಣು ಶರಣಾರ್ಥಿ ಅಂದ್ರಿ ಅಂತ ಹೇಳಿ. ನೋಡ್ರಿ, ಒಂದು ಸಲ ನಾವು ಶರಣ ಅಂತ ಅಂದ್ವಿ ಅಂತಂದ್ರೆ ನಮ್ಮ ಮರಣನೂ ಕೂಡ ದೂರ ಹೋಗ್ತದಂತ, ನಾವು ಮರಣನೂ ದೂರ ಹೋಗ್ತದಂತ. ಅದಕ್ಕ ಎಲ್ಲರೂ ಕೂಡ ಯಾರ ನಿಮ್ಗೆ ಶರಣ ಅಂತಂದ್ರ ಶರಣು ಶರಣಾರ್ಥಿ ಅನ್ಬೇಕು. ಈಗ ನೀವು ದಾರಿ ಒಳಗೆ ನಡ್ಕೊಂಡು ಹೋಗ್ತಿರ್ತೀರಿ, ಯಾರಾದ್ರೂ ನಿಮ್ಗೆ ನಮಸ್ಕಾರ ಅಂತಂದ್ರೆ ಚಪ್ಪಾಳೆ ಹೊಡ್ಕೊಂಡು ಹೋಗ್ತೀರನ? ಚಪ್ಪಾಳೆ ಹೊಡ್ಕೊಂಡು ಹೋಗಲ್ ನೀವು ನಮಸ್ಕಾರ ಅಂತ ಹೇಳ್ತೀರಿಲ್ಲ. ಹಂಗ ಇವ್ರು ಶಾಸ್ತ್ರಿಗಳು ಹೇಳಿದ್ರು ಶರಣು ಶರಣಾರ್ಥಿ ಅಂತಂದ್ರೆ ನೀವು ಚಪ್ಪಾಳೆ ಹೊಡೆದ್ರಿ. ಆ ರೀತಿ ಮಾಡಬಾರ್ದು. ಹೇಳ್ರಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ಗುರು ಅಡವಿಸಿದ್ದೇಶ್ವರರ 64ನೇ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ನಿಜಕ್ಕೂ ಕೂಡ ನಾವು ನೀವೆಲ್ಲರೂ ಪುರಾಣ ಪ್ರವಚನಗಳನ್ನ ಯಾಕೆ ಕೇಳಬೇಕಪ್ಪ ಅಂತಂದ್ರೆ, ಸಂಸ್ಕೃತದೊಳಗ ಒಬ್ಬರ ಕವಿಗಳು ಬಹಳ ಚಂದ ಹೇಳ್ತಾರ, ಪುರಾಣಂ ಪುರಾತನಂ ಚಿರಂತನಂ ಅಂತ ಹೇಳಿ ತಿಳ್ಕೊಂಡು ಒಬ್ಬರ ಕವಿಗಳು ಬಹಳ ಚಂದ ಹೇಳ್ತಾರ. ಪುರಾಣ ಅಂತಂದ್ರ ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು. ಆ ಪುರಾಣ ಹೆಂಗಂತಂದ್ರೆ ಚಿರಂತನವಾಗಿ ಉಳಿತಕ್ಕಂಥದ್ದು ಪುರಾಣ. ಒಮ್ಮೆ ನಾವು ನವವಿಧ ಭಕ್ತಿ ಅಂತ ಬರ್ತವೆ. ಶ್ರಾವಣ ಮಾಸದೊಳಗೆ ನಾವು ಶ್ರವಣ ಅಂತ ಮಾಡ್ತೀವಿ, ಮನನ, ಮದಧ್ಯಾಸ, ನಿಧಿಧ್ಯಾಸ ಅಂತ ಹೇಳಿ ತಿಳ್ಕೊಂಡು 9 ಭಕ್ತಿಗಳು ಬರ್ತವೆ. ಅದ್ರೊಳಗ ಶ್ರವಣ ಅನ್ನೋದು ಕೇಳೋದು. ಶ್ರವಣ ಅಂತಂದ್ರ ಕೇಳೋದು. ಗಜದಂಡ ಶಿವಯೋಗಿಗಳಂತ ಹೇಳಿ ತಿಳ್ಕೊಂಡು ಒಬ್ಬ ಬಹಳ ದೊಡ್ಡ ಮಹಾತ್ಮರಾಗಿ ಹೋಗ್ತಾರೆ. ಆ ಮಹಾತ್ಮರ ಹತ್ರ ಸಿದ್ಧ ಎಂಬುವ ಒಬ್ಬ ಹುಡುಗ ಆ ಪೂಜ್ಯರ ಸೇವೆಯನ್ನ ಮಾಡ್ಕೊಳ್ತಾ ಅವ ಏನ್ ಮಾಡ್ತಾನಂತಂದ್ರ, ಸಿದ್ಧ ಅನ್ನೋ ಹುಡುಗ ಗಜದಂಡ ಶಿವಯೋಗಿಗಳಂತೇಳಿ ಮಹಾತ್ಮರ ಹತ್ರ ಅವ್ರು ಒಂದು ಕುದುರೆ ಸಾಕಿರ್ತಾರ, ಆ ಕುದುರೆ ಲದ್ದಿಯನ್ನ ಬಳಕೊಂತ ಅವ್ರು ಎಲ್ಲಿ ಪ್ರವಚನಕ್ಕೆ ಹೋಗ್ತಾರ ಅಲ್ಲಿ ಪ್ರವಚನವನ್ನು ಕೇಳಿ ಒಳ್ಳೆ ಅವ್ರು ಎಲ್ಲಿ ಏನೇನ್ ಮಾಡ್ತಾರ ನೋಡು, ಅವ್ರ ಹತ್ರ ಅವ್ರು ಎಲ್ಲಿ ಪುರಾಣ ಪ್ರವಚನ ಹೇಳ್ತಾರೆ ಎಲ್ಲ ಪ್ರವಚನವನ್ನು ಕೇಳ್ತಾನ, ಕುದುರೆ ಲದ್ದಿಯ ಸೇವೆಯನ್ನ ಮಾಡ್ತಾನ. ಆ ಸೇವೆಯನ್ನ ಮಾಡಿ ಮುಂದೊಂದು ದಿನ ಆ ವ್ಯಕ್ತಿ ಏನಾಗ್ತಾನ ಅಂತಂದ್ರ ಹುಬ್ಬಳ್ಳಿ ಭಾಗದೊಳಗ ಆರೂಢ ಜ್ಯೋತಿ ಸಿದ್ಧಾರೂಢರಾಗಿ ಅವರು ಬದಲಾಗ್ತಾರೆ, ಸಿದ್ಧಾರೂಢರಾಗಿ ಬದಲಾಗ್ತಾರೆ. ಅದಕ್ಕೆ ನೋಡ್ರಿ, ನಾವು ಪುರಾಣ ಪ್ರವಚನವನ್ನು ಯಾಕೆ ಕೇಳ್ಬೇಕಂತಂದ್ರ ನಾವು ಶ್ರವಣ ಮಾಡ್ಬೇಕು, ಕೇಳ್ಬೇಕು. ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ನಿಜವಾಗಿಯೂ ಕೂಡ ಆನಂದ ಆಗ್ತದೆ, ನಿಜವಾಗಿಯೂ ಕೂಡ ಆನಂದ ಆಗ್ತದೆ ಅಂತಂದ್ರ ಇಂಥ ಅಡವಿ ಸಿದ್ದೇಶ್ವರ ಪುರಾಣ ಪ್ರವಚನವನ್ನ ನಮ್ಮ ಮಕ್ಕಳಿಗಾಗ್ಲಿ ಎಲ್ಲರಿಗೂ ಕೂಡ ಆ ಪುರಾಣ ಪ್ರವಚನವನ್ನು ಕೇಳಿಸಿದ್ವಿ ಅಂತಂದ್ರ ನಿಜವಾಗಿಯೂ ಕೂಡ ಆನಂದ ಆಗ್ತದೆ. ನಮ್ಮ ಶಾಸ್ತ್ರಿಗಳು ಬಹಳ ಚಂದ ನಿಮ್ಮೆಲ್ಲರಿಗೂ ಕೂಡ ಮನ ಮುಟ್ಟಂಗ ಬಹಳ ಚಂದ ಹೇಳಿದ್ರು. ಗದಗಿನ ಪುಟ್ಟರಾಜ ಗವಾಯಿಗಳು ಆ ಪುರಾಣವನ್ನ ಬರೆದ್ರು. ನಿಜವಾಗಿಯೂ ಕೂಡ ಅಡವಿ ಸಿದ್ದೇಶ್ವರ ಪುರಾಣ ಎಷ್ಟು ಚಂದ ಐತಿ ಅಂತಂದ್ರ ಬಹಳ ಚಂದ ಐತಿ. 771 ವರ್ಷ ಬದುಕ್ಯಾರಿವ ಅವರು. ನಾವು ನೀವು ಯಾರು ಬದುಕಕ್ ಸಾಧ್ಯ ಇಲ್ಲ ಅಂತ ಮಹಾತ್ಮರು 771 ವರ್ಷ ಬದುಕಿ ನಮ್ಮ ಬೊಮ್ಮಿಗಟ್ಟಿ ಗ್ರಾಮಕ್ಕೆ ಬಂದಾರ ಅಂತಂದ್ರೆ ನಾವು ನಿಜವಾಗಿಯೂ ಕೂಡ ಪುಣ್ಯವಂತರು. ಅಂತ ಮಹಾತ್ಮರು ಬಂದು ನಮ್ಮ ನೀಲಮ್ಮ ತಾಯಿ, ಆ ತಾಯಿಯ ಮಹಾತ್ಮನ ಸೇವೆಯನ್ನು ಮಾಡಿ ಆ ಸೇವೆಗೊಲಿದು ನಾನು ಅಲ್ಲಿ ಮೆಟ್ಲೊಳಗೆ ಇರ್ತೀನಪ್ಪ, ನೀನು ನನ್ನನ್ನು ತುಳಿದು ಹೋಗಂತೇಳಿ ತಿಳ್ಕೊಂಡು ಇಂದಿಗೂ ಕೂಡ ಮೆಟ್ಲೊಳಗ ಆ ತಾಯಿ ನೆಲೆಸ್ಯಾಳ. ಅದನ್ನು ತುಳ್ಕೊಂಡ ನಾವು ಅಡಿಯಪ್ಪಜ್ಜನ ಗದಿಗೆ ಹೋಗ್ಬೇಕು. ಅಂತ ಮಹಾತ್ಮ ನಮ್ಮ ಊರೊಳಗೆ ನೆಲೆಸ್ಯಾನ ಅಂತಂದ್ರೆ ನಾವು ನಿಜವಾಗಿಯೂ ಪುಣ್ಯವಂತರು. ನಿಜವಾಗಿಯೂ ಕೂಡ ಪ್ರತಿ ವರ್ಷದಂಗ ಈ ವರ್ಷನೂ ಕೂಡ ಬಹಳ ಚಂದ ಕಾರ್ಯಕ್ರಮ ನಡೆದದ. ನಮ್ಮ ಶಾಸ್ತ್ರಿಗಳು ಹೇಳಿದ್ರು, ನಾಳೆ ದಿನ ಅಡವಿ ಸಿದ್ದೇಶ್ವರ ತೊಟ್ಲು ಕಾರ್ಯಕ್ರಮ ಆಗ್ತದ. ಆ ತೊಟ್ಲು ಕಾರ್ಯಕ್ರಮ, ಆ ತೊಟ್ಲು ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಯಂದಿರೆಲ್ಲರೂ ಕೂಡ್ಕೊಂಡು ಆ ತೊಟ್ಲು ಕಾರ್ಯಕ್ಕೆ ಏನೇನು ಸಲಹೆ ಸಾಮಾಗ್ರಿಗಳನ್ನು ತಗೊಂಡು ಬರ್ಬೇಕು ಅದನ್ನೆಲ್ಲವನ್ನು ತೆಗೆದುಕೊಂಡು ಬಂದು ಆ ಒಂದು ಕಾರ್ಯವನ್ನು ನೀವು ಯಶಸ್ವಿಯನ್ನು ಮಾಡಿಕೊಡ್ರಿ. ಯಾಕಂದ್ರೆ ಈಗಾಗಲೇ ಸಮಯ ಬಹಳ ಆಗ್ಯದ, ನಿಮಗೆಲ್ಲ ಬಹಳ ಹೊಟ್ಟೆ ಹಸ್ತಿರ್ಬೋದು. ಅದಕ್ಕೆ ನಾನು ಒಂದೆರಡು ಮಾತು ಹೇಳಿ ವಿರಾಮವನ್ನು ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.